ನನಗೆ ಯಾಕೆ ಸೀಟ್ ಕೊಡಲಿಲ್ಲ ಅಂತ ಹೇಳ್ತಾ ಕೇಳಿ. ಯಾವಾಗಲೂ ಹೇಳೋದು ನೀವು ಕಾಂಗ್ರೆಸ್ನವರು, ನಿಮ್ಮ ಪ್ರವೃತ್ತಿ ಕಾಂಗ್ರೆಸ್ಸು. ಲಾಸ್ಟ್ ಮಿನಿಟ್ ನನಗೆ ಗೊತ್ತೇ ಇಲ್ಲ, ಟಿವಿಯಲ್ಲಿ ಬಂದಾಗ ಗೊತ್ತು, ನನ್ನ ಹೆಸರು ತೆಗೆದುಬಿಟ್ರು, ಅಷ್ಟೊಂದೇ ಗೊತ್ತಿಲ್ಲ. ಲಾಸ್ಟ್ ಮಿನಿಟ್ ಭಾಳ ಬೇಸರ ಪಟ್ಟೆ ನಾನು. ನಾನು ಹೋಗಲೂ ಇಲ್ಲ. ನಿನ್ನೆ ಬಿ ಜೆ ಪಿಯವರು ಮೊನ್ನೆ ನನಗೆ ಭಾಳ ಒಂದು ಹತ್ತು ಸಲ ಫೋನ್ ಮಾಡಿ ಹತ್ತು ಸಲ ಜನ ಕಳಿಸಿದ್ರು. ನಾನು ಬರುವುದಿಲ್ಲ, ನಿಮ್ಮ ಬಿ ಜೆ ಪಿ ಸಾವಾಸ ಯಾವುದು ಯಾ ನನಗೆ ಬೇಡದೆ ಬೇಡ, ನಿಮ್ಮ ಸಾವಾಸವನ್ನು ನಾನು ಒಪ್ಪುವುದಿಲ್ಲ. ನಮ್ದೆಲ್ಲ ಪ್ರಾಮಾಣಿಕ ಗರ್ಭಗುಡಿ, ಅವ್ರದ್ದು ಡೂಪ್ಲಿಕೇಟ್ ಗರ್ಭಗುಡಿ, ಅವ್ರು ಮಾಡೋ ಪೂರ ಡೂಪ್ಲಿಕೇಟ್. ಆ ಮಾತನ್ನು ಈಗ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನನಗೆ ಯಾಕೆ ಸೀಟ್ ಕೊಡಲಿಲ್ಲ ಅಂತ ಹೇಳ್ತಾ ಕೇಳಿ. ಯಾವಾಗಲೂ ಹೇಳೋದು ನೀವು ಕಾಂಗ್ರೆಸ್ನವರು, ನಿಮ್ಮ ಪ್ರವೃತ್ತಿ ಕಾಂಗ್ರೆಸ್ಸು. ಲಾಸ್ಟ್ ಮಿನಿಟ್ ನನಗೆ ಗೊತ್ತೇ ಇಲ್ಲ, ಟಿವಿಯಲ್ಲಿ ಬಂದಾಗ ಗೊತ್ತು, ನನ್ನ ಹೆಸರು ತೆಗೆದುಬಿಟ್ರು, ಅಷ್ಟೊಂದೇ ಗೊತ್ತಿಲ್ಲ. ಲಾಸ್ಟ್ ಮಿನಿಟ್ ಭಾಳ ಬೇಸರ ಪಟ್ಟೆ ನಾನು. ನಾನು ಹೋಗಲೂ ಇಲ್ಲ. ನಿನ್ನೆ ಬಿ ಜೆ ಪಿಯವರು ಮೊನ್ನೆ ನನಗೆ ಭಾಳ ಒಂದು ಹತ್ತು ಸಲ ಫೋನ್ ಮಾಡಿ ಹತ್ತು ಸಲ ಜನ ಕಳಿಸಿದ್ರು. ನಾನು ಬರುವುದಿಲ್ಲ, ನಿಮ್ಮ ಬಿ ಜೆ ಪಿ ಸಾವಾಸ ಯಾವುದು ಯಾ ನನಗೆ ಬೇಡದೆ ಬೇಡ, ನಿಮ್ಮ ಸಾವಾಸವನ್ನು ನಾನು ಒಪ್ಪುವುದಿಲ್ಲ. ನಮ್ದೆಲ್ಲ ಪ್ರಾಮಾಣಿಕ ಗರ್ಭಗುಡಿ, ಅವ್ರದ್ದು ಡೂಪ್ಲಿಕೇಟ್ ಗರ್ಭಗುಡಿ, ಅವ್ರು ಮಾಡೋ ಪೂರ ಡೂಪ್ಲಿಕೇಟ್. ಆ ಮಾತನ್ನು ಈಗ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.